ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಸೊ 5 ನಿಮಿಷಗಳ ಕ್ವಿಕ್ ರಿವಿಷನ್ ವಿಶೇಷ ತರಗತಿಗೆ ಕರ್ನಾಟಕದ ಎಲ್ಲ ನನ್ನ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಆತ್ಮೀಯ ಸ್ವಾಗತ. ಸೊ ಈ ಒಂದು ಕ್ವಿಕ್ ರಿವಿಷನ್ ಕ್ಲಾಸ್ ಅಲ್ಲಿ ನಾವು ಇವತ್ತು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ, National Commission for Schedule Caste, so ಈ ಒಂದು ವಿಷಯದ ಬಗ್ಗೆ ತಿಳ್ಕೊತಾ ಹೋಗುವ. ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. ಸೊ ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್ ಆದಂತ ಟಾಪಿಕ್. ಜೊತೆಗೆ ಸಾಕಷ್ಟು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ವಿಷಯ ಇದೆ. 5 ನಿಮಿಷದಲ್ಲಿ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಮಾಹಿತಿ ಅಗತ್ಯ ಇದೆಯೋ ಅಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಅದನ್ನ ನೀವು ಕೂಡ ಕೀ ಪಾಯಿಂಟ್ ಹಾಕೊಳ್ಳಿ. ಸೊ ಇಲ್ಲಿ ಮೊದಲ ಬಾರಿಗೆ ನೋಡಿ, 1990ರಲ್ಲಿ, 1990, 1990ರಲ್ಲಿ ಏನ್ ಮಾಡ್ತಾರ? ಭಾರತ ಸಂವಿಧಾನಕ್ಕೆ 65ನೇ ಒಂದು ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತೆಗೆದುಕೊಂಡು ಬರ್ತಾರ. ಎಷ್ಟನೆಯದು? 65ನೇ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತಗೊಂಡು ಬರ್ತಾರ. ಮತ್ತ 338ನೇ ವಿಧಿ, Article 338, the most important ಕಾಯ್ದೆ ಇದೆ ಇದು. 338ನೇ ವಿಧಿಯನ್ನ ತಿದ್ದುಪಡಿ ಮಾಡಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೆ ಸಂಬಂಧಿಸಿದಂತೆ ವಿಶೇಷ ಅಧಿಕಾರಿಯ ಸ್ಥಾನದಲ್ಲಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ವರ್ಗಗಳ ರಾಷ್ಟ್ರೀಯ ಆಯೋಗವನ್ನ ರಚನೆ ಮಾಡ್ತಾರ. ಓಕೆ, ಸ್ಥಾಪನೆಯನ್ನ ಮಾಡ್ತಾರ. ಆರಂಭದಲ್ಲಿ ಈ ಆಯೋಗ ಅಧ್ಯಕ್ಷ ಮತ್ತ ಉಪಾಧ್ಯಕ್ಷ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಒಳಗೊಂಡಂತೆ ಇತರೆ ಐದು ಮಂದಿ ಸದಸ್ಯರನ್ನು ಕೂಡ ಒಳಗೊಂಡಿರ್ತದ. ಅರ್ಥ ಆಗ್ತಿದ್ಯಾ? ಇತರೆ ಐದು ಮಂದಿ ಸದಸ್ಯರನ್ನು ಕೂಡ ಇದು ಒಳಗೊಂಡಿರ್ತದ. ಸೊ ಇವರನ್ನ, ಅಂದ್ರೆ ಈ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳನ್ನ ಮಂತ್ರಿಮಂಡಲದ ಸಲಹೆಯ ಮೇರೆಗೆ, ಯಾರ ಸಲಹೆ? ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನೇಮಕ ಮಾಡ್ತಿರ್ತಾರ. ಕ್ಲಿಯರ್? ರಾಷ್ಟ್ರಪತಿಗಳು ನೇಮಕ ಮಾಡ್ತಿರ್ತಾರ. ಸೊ ಇದು ಬೇಸಿಕ್ ವಿಚಾರ. ಮೊದಲನೇದಾಗಿ ಇದು ಆರಂಭಿಕ ವಿಚಾರ. ತದನಂತರ 2003ರಲ್ಲಿ, ಯಾವಾಗ? 2003, 2003ರಲ್ಲಿ ಮತ್ತೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತ ಸಂವಿಧಾನಕ್ಕೆ ತಿದ್ದುಪಡಿ ಏನ್ ಮಾಡ್ತಾರ? 89ನೇ ಸಾಂವಿಧಾನಿಕ ತಿದ್ದುಪಡಿ ಆಗಿರ್ತದೆ, 89. 89ನೇ ಒಂದು ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತೆಗೆದುಕೊಂಡು ಬರೋದ್ರ ಮೂಲಕ ಏನ್ ಮಾಡ್ತಾರ? 338ನೇ ವಿಧಿಯಲ್ಲಿ ಇದ್ದಂತ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಏನಿತ್ತು, ಇದನ್ನ ಸಪರೇಟ್ ಮಾಡ್ತಾರ. ಅಂದ್ರೆ ಎರಡು ಭಾಗ ಮಾಡ್ತಾರ. ಒಂದು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ, ಆರ್ಟಿಕಲ್ 338. ಅದೇ ರೀತಿ ಆರ್ಟಿಕಲ್ 338A ಭಾಗದಲ್ಲಿ, ವಿಧಿಯಲ್ಲಿ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಈ ರೀತಿ ಪ್ರತ್ಯೇಕವಾಗಿ ಎರಡು ಆಯೋಗಗಳನ್ನ ರಚನೆ ಮಾಡ್ತಾರ. 2004ರಿಂದ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಸಪರೇಟ್ ಆಗಿ ಅಸ್ತಿತ್ವಕ್ಕೆ ಬರ್ತದೆ. ಕ್ಲಿಯರ್? ಸರಿ, ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರು ಏನಿದ್ದಾರ, ಒಬ್ಬರು ಅಧ್ಯಕ್ಷರಿರ್ತಾರ. ಅಂದ್ರ ಅಟ್ ಪ್ರೆಸೆಂಟ್ ಒಬ್ಬರು ಅಧ್ಯಕ್ಷರಿರ್ತಾರ. After amendment, after 89th amendment ಬಗ್ಗೆ ಹೇಳ್ತಾ ಇದ್ದೀನಿ. ಒಬ್ಬರು ಅಧ್ಯಕ್ಷರಿರ್ತಾರ, ಮತ್ತ ಒಬ್ಬರು ಉಪಾಧ್ಯಕ್ಷರಿರ್ತಾರ. ಜೊತೆಗೆ ಇತರೆ ಮೂವರು ಸದಸ್ಯರಿರ್ತಾರ. ಆರಂಭದಲ್ಲಿ ಐವರು ಸದಸ್ಯರಿದ್ರು, ಆಯ್ತಾ? ಆರಂಭದಲ್ಲಿ ಐವರು ಸದಸ್ಯರಿದ್ರು. ಮತ್ತೆ ಈ ಒಂದು 89th amendment ಆದ್ಮೇಲೆ ಮೂವರು ಸದಸ್ಯರು ಇರ್ತಾ ಹೋಗ್ತಾರ. ಕ್ಲಿಯರ್? ಸೊ ಮತ್ತ ಇವರನ್ನ ರಾಷ್ಟ್ರಾಧ್ಯಕ್ಷರು, ರಾಷ್ಟ್ರಪತಿಗಳೇ ನೇಮಕ ಮಾಡ್ತಕ್ಕಂಥದ್ದು ಇವರನ್ನು ಕೂಡ.
ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಯಾರ ಸಲಹೆಯ ಮೇರೆಗೆ? ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ಇವರನ್ನ ನೇಮಕ ಮಾಡ್ತಾರ. ಮತ್ತೆ ಇವರ ಅಧಿಕಾರಾವಧಿ ಮತ್ತು ಸೇವಾ ನಿಯಮಗಳನ್ನ ನಿರ್ಧರಿಸ್ತಕ್ಕಂಥ ಅಧಿಕಾರ ರಾಷ್ಟ್ರಪತಿಗಳಿಗೇನೆ ಇರ್ತಕ್ಕಂಥದ್ದು. ಇವರ ಅಧಿಕಾರ ಮತ್ತು ಸೇವಾವಧಿ ಏನಿದೆ, ಇವುಗಳಿಗೆ ಸಂಬಂಧಪಟ್ಟ ನಿಯಮಗಳ ನಿರ್ಧರಿಸ್ತಕ್ಕಂಥವ್ರು ರಾಷ್ಟ್ರಪತಿಗಳೇ ಇದ್ದಾರೆ. ಓಕೆ ಸರ್, ಈ ಒಂದು ಆಯೋಗದ ಸದಸ್ಯರ ಅಧಿಕಾರಾವಧಿ ಅಂತ ಹೇಳಿ ಕೇಳ್ತಾನ, 3 ವರ್ಷಗಳು. ಇವರ ಅಧಿಕಾರಾವಧಿ 3 ವರ್ಷಗಳು ಇರ್ತಾವ. ಕ್ಲಿಯರ್? ಸೊ ಇದು ಬೇಸಿಕ್ ವಿಚಾರಗಳು ಆಯ್ತು ಸರ್. ಹಾಗಾದ್ರೆ ಈ ಒಂದು ಆಯೋಗ ಏನೇನು ಕಾರ್ಯಗಳನ್ನ ಮಾಡ್ತದ, ಏನೇನು ಕಾರ್ಯಗಳನ್ನ ಮಾಡ್ತದ ನೋಡಿದು. ಸಾಮಾನ್ಯವಾಗಿ ಪರಿಶಿಷ್ಟ ಜಾತಿಗಳಿಗೆ ನೀಡಿರ್ತಕ್ಕಂಥ ಒಂದು ಸಂವಿಧಾನ ಹಾಗೂ ಕಾನೂನುಗಳು ನೀಡಿರ್ತಕ್ಕಂಥ ರಕ್ಷಣೆಗಳು ಏನಿದ್ದಾವ, ಇವುಗಳಿಗೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನ ಪರಿಶೀಲಿಸ್ತಕ್ಕಂಥ ಕೆಲಸವನ್ನು ಇದು ಮಾಡ್ತದ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. ಅಂಡ್ ಪರಿಶಿಷ್ಟ ಜಾತಿಗಳ ಹಕ್ಕು ಮತ್ತು ರಕ್ಷಣೆಗಳಿಗೆ ತೊಂದರೆ ಆಗಿದೆಯಾ ಅಥವಾ ಆಗಿದ್ದಲ್ಲಿ ಅಂತಹ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ತನಿಖೆ ಮಾಡ್ತಕ್ಕಂಥ ಅಧಿಕಾರವನ್ನು ಕೂಡ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ ಪಡೆದುಕೊಂಡಿದೆ. ಓಕೆ, ಸೊ ಮತ್ತೆ ಪರಿಶಿಷ್ಟ ಜಾತಿಗಳ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲಹೆಯನ್ನು ಕೊಡ್ತಾ ಹೋಗ್ತದೆ. ಸೊ ಇದು ಪ್ರಮುಖವಾಗಿ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗಕ್ಕೆ ಸಂಬಂಧಪಟ್ಟ ಪ್ರಮುಖ ಕಾರ್ಯಗಳು. ನೆಕ್ಸ್ಟ್ ವರದಿ. ಸರ್, ಹಾಗಾದ್ರೆ ಇದು ತನ್ನ ವಾರ್ಷಿಕ ವರದಿಯನ್ನು ಯಾರಿಗೆ ಕೊಡ್ತದೆ? ಇದು ತನ್ನ ವಾರ್ಷಿಕ ವರದಿಯನ್ನ ರಾಷ್ಟ್ರಾಧ್ಯಕ್ಷರಿಗೆ ಕೊಡ್ತದ. ಅಂದ್ರೆ ರಾಷ್ಟ್ರಪತಿಗಳಿಗೆ ತನ್ನ ಅಂತಿಮ ವರದಿಯನ್ನ ಕೊಡ್ತಾ ಹೋಗ್ತದ. ಮತ್ತೆ ರಾಷ್ಟ್ರಪತಿಗಳು ಏನ್ ಮಾಡ್ತಾರೆ, ಇದನ್ನ ಸಂಸತ್ತಿನಲ್ಲಿ ಮಂಡಿಸ್ತಾರ. ಸಂಸತ್ತಿನಲ್ಲಿ ಮಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೋಗ್ತಾರ. ಅಕಸ್ಮಾತ್ ಇವರ ವರದಿಯ ಶಿಫಾರಸುಗಳು ಆಧಾರದ ಮೇಲೆ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳು ಏನಿದ್ದಾವ, ಅಕಸ್ಮಾತ್ ಸರ್ಕಾರ ಯಾವುದೇ ಶಿಫಾರಸನ್ನ ಒಪ್ಕೊಳ್ಳದೆ ಇದ್ದಂತ ಸಂದರ್ಭದಲ್ಲಿ ಅದಕ್ಕೆ ಎಕ್ಸಾಕ್ಟ್ ಕಾರಣಗಳು ಏನಿದ್ದಾವ, ಇಷ್ಟು ವಿಚಾರಗಳನ್ನ ಈ ಒಂದು ಸದನದಲ್ಲಿ ಮಂಡಿಸ್ಬೇಕು. ಆಯ್ತಾ? ಇದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಇದು ಕೇಂದ್ರಕ್ಕೆ ಸಂಬಂಧಪಟ್ಟ ಹಾಗಾಯ್ತು. ರಾಜ್ಯಗಳಿಗೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಒಂದು ವರದಿ ಏನಿದೆ, ಇದನ್ನ ರಾಷ್ಟ್ರಾಧ್ಯಕ್ಷರು ಏನಿರ್ತಾರ, ರಾಷ್ಟ್ರಪತಿಗಳು ಆಯಾ ರಾಜ್ಯದ ರಾಜ್ಯಪಾಲರಿಗೆ ಕಳ್ಸಿಕೊಡ್ತಾರ. ಓಕೆನಾ? ಆಯಾ ರಾಜ್ಯದ ರಾಜ್ಯಪಾಲರಿಗೆ ಕಳ್ಸಿಕೊಡ್ತಾರ. ತದನಂತರ ರಾಜ್ಯಪಾಲರು ಏನ್ ಮಾಡ್ತಾರ, ಅದನ್ನ ಆ ಒಂದು ಶಾಸಕಾಂಗದ ಮುಂದೆ ಮಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರ. ಆಯಾ ರಾಜ್ಯದ ಶಾಸಕಾಂಗದ ಮುಂದೆ ಮಂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರ. ಕ್ಲಿಯರ್? ಸೊ ಮತ್ತ ಆಯೋಗದ ಅಧಿಕಾರಗಳು ಏನಿದ್ದಾವ್ರಿ ಸರ? ಹಾಗಾದ್ರೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧಿಕಾರಗಳು ಏನಿದ್ದಾವ? ಸೊ ಈಗ ಅಧಿಕಾರದ ಬಗ್ಗೆ ನಾವು ತಿಳ್ಕೊಬೇಕು, ಹೌದಲ್ಲ? ಸೊ ಈ ಆಯೋಗ ತನ್ನ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ವಿಶೇಷ ವಿಧಾನಗಳನ್ನ ಮತ್ತ ನಿಯಮಗಳನ್ನ ರಚಿಸ್ಕೊಳ್ತಕ್ಕಂಥ ಅಧಿಕಾರವನ್ನ ಹೊಂದಿದೆ. ಜೊತೆಗೆ ಈ ಒಂದು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ ಅನ್ನುವಂಥದ್ದು, ಆಯೋಗ ಅಂತಕ್ಕಂಥದ್ದು ಸಿವಿಲ್ ನ್ಯಾಯಾಲಯಕ್ಕೆ ಇರ್ತಕ್ಕಂಥ ಎಲ್ಲಾ ಅಧಿಕಾರವನ್ನ ಕೂಡ ಒಳಗೊಂಡಿರ್ತದೆ. ಅರ್ಥ ಇದೆಯಾ? ಸಿವಿಲ್ ನ್ಯಾಯಾಲಯ ಏನಿದೆ, ಸಿವಿಲ್ ನ್ಯಾಯಾಲಯ ಹೊಂದಿರತಕ್ಕಂತಹ ಎಲ್ಲಾ ಅಧಿಕಾರವನ್ನು ಕೂಡ ಇದು ಒಳಗೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಅದರಲ್ಲಿ ಪ್ರಮುಖವಾಗಿ ಇದರ ಅಧಿಕಾರಗಳು ಅಂತ ಹೇಳಿ ತೆಗೆದುಕೊಂಡಾಗ ಭಾರತದ ಯಾವುದೇ ಭಾಗದಲ್ಲಿರ್ತಕ್ಕಂತಹ ಯಾವುದೇ ವ್ಯಕ್ತಿಯನ್ನ ತನ್ನ ಮುಂದೆ ಹಾಜರಾಗುವಂತೆ ಸಮನ್ಸ್ ಅನ್ನ ಹೊರಡಿಸಬಹುದು. ನೋಡಿ, ಇದು ಕೋರ್ಟಿಗೆ ಇರ್ತಕ್ಕಂಥ, ಅಂದ್ರೆ ನ್ಯಾಯಾಲಯಕ್ಕೆ ಇರ್ತಕ್ಕಂಥ ಅಧಿಕಾರ. ಈ ಅಧಿಕಾರವನ್ನು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗಕ್ಕೂ ಕೂಡ ಕೊಟ್ಟಾರ. ಮತ್ತ ದಾಖಲೆಗಳನ್ನ ಒದಗಿಸುವಂತೆ ಏನ್ ಮಾಡ್ಬೋದು? ಆಜ್ಞೆಗಳನ್ನ ಮಾಡ್ಬೋದು, ಆರ್ಡರ್ ಅನ್ನ ಮಾಡ್ಬೋದು. ಮತ್ತ ಸಾಕ್ಷಿಗಳನ್ನ ಸ್ವೀಕರಿಸ್ತಕ್ಕಂಥದ್ದು, ಅಂದ್ರೆ ಪರಿಶಿಷ್ಟ ಜಾತಿಗಳ ಒಂದು ಮೇಲೆ ಏನಾದ್ರೂ ದೌರ್ಜನ್ಯ ನಡೀತಪ್ಪ ಅಂದ್ರ ಅದರ ಒಂದು ವಿಚಾರವಾಗಿ ಸಾಕ್ಷಿಗಳನ್ನ ಸ್ವೀಕರಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೋದು. ಮತ್ತ ದಾಖಲೆಗಳನ್ನ ಪರೀಕ್ಷಿಸ್ತಕ್ಕಂಥ ಮತ್ತ ಸಿಕ್ಕಿರ್ತಕ್ಕಂಥ ದಾಖಲೆಗಳು ಏನಿದ್ದಾವ ಅವುಗಳನ್ನ ಪರೀಕ್ಷಿಸುವಂತೆ ಆಜ್ಞೆಗಳನ್ನ ಹೊರಡಿಸ್ಬೋದು. ಅಥವಾ ನೋಡಿ, ಯಾವುದೇ ನ್ಯಾಯಾಲಯ, ಇದು ಬಹಳ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಯಾವುದೇ ನ್ಯಾಯಾಲಯ ಅಥವಾ ಕಚೇರಿಯಿಂದ, ಯಾವುದೇ ನ್ಯಾಯಾಲಯ ಅಥವಾ ಕಚೇರಿಯಿಂದ ಯಾವುದೇ ಸಾರ್ವಜನಿಕ ದಾಖಲೆಯನ್ನ ತರಿಸ್ಕೊಳ್ಬಹುದು. ಕೇವಲ ಸಾರ್ವಜನಿಕ ಕಚೇರಿ ಅಷ್ಟೇ ಅಲ್ಲ, ನ್ಯಾಯಾಲಯದಿಂದನೂ ಕೂಡ ಇವರು ದಾಖಲೆಗಳನ್ನು ತರಿಸ್ಕೊತಕ್ಕಂತ ಒಂದು ಪವರ್ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗಕ್ಕೆ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಅರ್ಥ ಆಗ್ತಿದ್ಯಾ? ಜೊತೆಗೆ ರಾಷ್ಟ್ರಾಧ್ಯಕ್ಷರು ನಿರ್ಧರಿಸಿರುವ ಇತರ ವಿಷಯಗಳನ್ನ ಪರೀಕ್ಷಿಸಲಿಕ್ಕೆ, ಈಗ ರಾಷ್ಟ್ರಾಧ್ಯಕ್ಷರು ಪರಿಶಿಷ್ಟ ಜಾತಿಗಳ ಬಗ್ಗೆ ಯಾವ್ದಾದ್ರು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಾರ. ಓಕೆ, ಸೊ ಆ ವಿಷಯಗಳ ಬಗ್ಗೆ ಪರೀಕ್ಷೆಯನ್ನ ಮಾಡ್ಲಿಕ್ಕೆ, ಓಕೆ, ಅದನ್ನ ಪರೀಕ್ಷಿಸಲಿಕ್ಕೆ, ಎಷ್ಟರ ಮಟ್ಟಿಗೆ ಅವು ಜಾರಿಗೆ ಬಂದಾವ ಅನ್ನೋದನ್ನ ಪರೀಕ್ಷಿಸಲಿಕ್ಕೆ ಆದೇಶಗಳನ್ನು ಕೂಡ ಈ ಒಂದು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ ಹೊರಡಿಸಬಹುದು. ಕ್ಲಿಯರ್? ಸೊ ಇಷ್ಟು ವಿಚಾರಗಳು ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ ಯಾವ ರೀತಿ ಅವ ಏನಪ್ಪಾ ಜಾರಿಗೆ ಬಂತು ಮತ್ತೆ ಯಾವ ಒಂದು ತಿದ್ದುಪಡಿ ಮುಖಾಂತರ ಅದನ್ನ ಜಾರಿಗೆ ತೆಗೆದುಕೊಂಡು ಬಂತು ಅನ್ನುವಂಥ ವಿಚಾರದ ಬಗ್ಗೆ. ಮತ್ತೆ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿ, ಮತ್ತೆ ತರಗತಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you. Next ವಿಡಿಯೋದಲ್ಲಿ ಭೇಟಿಯಾಗೋಣ.